ಇದೊಂದು ಒಂದು ಕೀಟನಾಶಕನ ಸಿಂಪಡಣೆ ಮಾಡೋದು. ಎರಡನೇದು ಟ್ರೈಕೋಕಾರ್ಡ್ಸ್ನ ಅಂದರೆ ಟ್ರೈಕೋಗ್ರಾಮ ಕಿಲೋನಿಸಿಸ್ ಪರತಂತ್ರ ಜೀವಿನ ಬಿಡುಗಡೆ ಮಾಡೋದು. ಮೂರನೇದೇನೆಂದರೆ ಸೋಲಾರ್ ಇನ್ಸೆಕ್ಟ್ ಲೈಟ್ ಟ್ರ್ಯಾಪ್ಸ್ ಅಂತ ಸಿಗುತ್ತೆ. ಸೋಲಾರ್ ಇನ್ಸೆಕ್ಟ್ ಲೈಟ್ ಟ್ರ್ಯಾಪ್ಸ್ ಅದು ಒಂದು ನಾಲ್ಕು ಸಾವಿರ ಅಷ್ಟೇ ಅಮೌಂಟು. ಆ ಸೋಲಾರ್ ಇನ್ಸೆಕ್ಟ್ ಲೈಟ್ ಟ್ರ್ಯಾಪ್ಸ್ನ ನಾವೇನಂದರೆ ಕೀಟನಾಶಕ ಸಿಂಪಡಣೆ ಮಾಡಿದ ನಂತರ ಹಿಪ್ಪನೇಳೆ ತೋಟದಲ್ಲಿ ಕನಿಷ್ಠ ಒಂದರಿಂದ ಒಂದೂವರೆ ಎಕರೆ ಹಿಪ್ಪನೇಳೆ ತೋಟ ಇದೆ ಅಂದರೆ ಆ ಸೋಲಾರ್ ಇನ್ಸೆಕ್ಟ್ ಲೈಟ್ ಟ್ರ್ಯಾಪ್ನ ತಗೊಂಡೋಗಿ ಮಧ್ಯದಲ್ಲಿ ಹಿಪ್ಪನೇಳೆ ತೋಟದ ಮಧ್ಯದಲ್ಲಿ ನಾವು ಇಡಬೇಕು. ಬೆಳಿಗ್ಗೆ ಹೊತ್ತು ಅದೇನು ಮಾಡುತ್ತೆ ಅಂದರೆ ಬಿಸಿಲಿಗೆ ಚಾರ್ಜ್ ಆಗುತ್ತೆ, ಸಂಜೆ ಆಗ್ತಾ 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 ಬೆಳಕು ಬರುತ್ತೆ. ಆಮೇಲೆ ಆ ಸೋಲಾರ್ ಇನ್ಸೆಕ್ಟ್ ಲೈಟ್ ಟ್ರ್ಯಾಪಲ್ಲಿ ಸೆಂಟ್ರಲ್ಲಿ ಒಂದು ಚಿಕ್ಕದಾಗೆ ಪ್ಲೇಟ್ ಥರ ಇರುತ್ತೆ. ಆ ಪ್ಲೇಟಲ್ಲಿ ನಾವೇನು ಮಾಡಬೇಕು ಅಂದರೆ ಒಂದು ಅರ್ಧ ಲೀಟ್ರು ನೀರು ಹಾಕಬೇಕು. ಅದಕ್ಕೆ ಇಂಟ್ರಿಪೈಡ್ ಇಲ್ಲಾಂದರೆ ನಾವು ಕಾಮನ್ ಸಾಮಾನ್ಯವಾಗಿ ಬಳಸ್ತೀವಲ್ಲ ರೋಗರ್, ಇಂಟ್ರಿಪಿಡ್ ಇಲ್ಲ ರೋಗರ್. ಇಂಟ್ರಿಪಿಡ್ ಆದರೆ ಒಂದೂವರೆ ಎಮ್ ಎಲ್ ಆ ನೀರಿಗೆ ಹಾಕಿ ಇಟ್ಟಾಗ ರಾತ್ರಿ ಹೊತ್ತು ಆ ಬೆಳಕಿಗೆ ಈ ಎಲೆ ಸುಳಿ ಕೀಟದ ಪತಂಗ ಪತಂಗ ಅಲ್ಲಿ ಬೆಳಕಿಗೆ ರಾತ್ರಿ ಹೊತ್ತು ಬಂದು ಆ ನೀರಲ್ಲಿ ಬಿದ್ದಾಗ ಆ ಪತಂಗಗಳನ್ನ ನಾವು ಸಾಯಿಸ್ಬೋದು. ಒಂದು ಪತಂಗ ಸಾಯ್ತು ಅಂದರೆ ನಮಗೆ ತೊಂಬತ್ತರಿಂದ ನೂರೈವತ್ತು ಮೊಟ್ಟೆನ ಇಡೋದನ್ನು ನಾವು ನಿಯಂತ್ರಿಸ್ಬೋದು. ಒಂದು ಎಲೆ ಸುಳ್ಳಿ ಕೀಟದ ಪತಂಗ ಬಂದು ಬಿದ್ದು ಸತ್ತಿದೆ ಅಂದರೆ ಅದು ಒಂದು ಬಾರಿ ತೊಂಬತ್ತರಿಂದ ನೂರೈವತ್ತು ಮೊಟ್ಟೆ ನೀಡುತ್ತೆ. ಅಂದರೆ ಇವಾಗ ಒಂದು ಗಿಡ, ಒಂದು ಹಿಪ್ಪನೇಳೆ ಗಿಡ ನಾವು ಕರೆಕ್ಟಾಗಿ ಪ್ರೂನಿಂಗ್ ತಾಂತ್ರಿಕತೆ ಅಳವಡಿಸ್ಕೊಂಡಿದ್ದೀವಿ ಅಂದರೆ ಹತ್ತರಿಂದ ಹನ್ನೆರಡು ಇಲ್ಲ ಹದಿನಾಲ್ಕು ರಂಬೆಗಳನ್ನ ಬಿಟ್ಟಿರ್ತೀವಿ. ಪ್ರತಿ ರಂಬೆಗೂ ಅದು ಬಂದು ಕುಡಿ ಭಾಗದಲ್ಲಿ ಮೊಟ್ಟೆ ಇಡುತ್ತಲ್ಲ, ಆಗ ಅಂಥದ್ದು ಹತ್ತರಿಂದ ಹದಿನೈದು ಗಿಡಗಳಿಗೆ ಹಾನಿ ಮಾಡೋದನ್ನು ನಾವು ತಪ್ಪಿಸ್ಬೋದು. ಅಂದರೆ ಒಂದು ರಾತ್ರಿಗೆ ನಮಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪತಂಗಗಳು ಬಿದ್ದಿದ್ದೇವೆ ಅಂದರೆ ನಮ್ಗೆ ಎಷ್ಟೋ ಕಂಟ್ರೋಲ್ ಆಗುತ್ತೆ. ಇಮ್ಮಿಡಿಯೇಟು ಅದು ನೀರನ್ನು ಚೆಲ್ಲಬೇಕು. ನೆಕ್ಸ್ಟು ಎರಡು ದಿನ ಆದಮೇಲೆ ಮತ್ತೆ ನೀರು ಹಾಕಿ ತಿರ್ಗಾ ಇಂಟರ್ಫೀಡ್ ಹಾಕಿದ್ರೆ ನಮಗೆ ತಿರ್ಗಾ ಪತಂಗಗಳು ಬಂದು ಸಾಯೋದನ್ನು ನಿಯಂತ್ರಿಸ್ಬೋದು. ಈ ರೀತಿಯಾಗಿ ಒಂದು ಕೀಟನಾಶಕ ಪ್ರಾರಂಭದಲ್ಲಿ ಸಿಂಪಡಣೆ ಮಾಡಬೇಕು, ಟ್ರೈಕೋಕಾರ್ಡ್ಸ್ ಕಟ್ಟಬೇಕು. ಮೂರನೇದು ಈ ಸೋಲಾರ್ ಇನ್ಸೆಕ್ಟ್ ಲೈಟ್ ಲೈಟ್ ಟ್ರ್ಯಾಪ್ನ ಒಂದೂವರೆ ಎಕರೆಗೆ ಒಂದು ಅನ್ನಂಗೆ ಅದು ನಾಲ್ಕು ಸಾವಿರ ಅಷ್ಟೇ, ಎಲ್ಲ ಕಡೆಯೂ ಸಿಗುತ್ತೆ. ತೋಟದ ಮಧ್ಯದಲ್ಲಿ ಎಲ್ಲಾದರೂ ಇಡಿ, ಆ ಬೆಳಕಿಗೆ ಅಟ್ರಾಕ್ಟ್ ಆಗಿ ಪತಂಗಗಳು ಬಿದ್ದು ಸಾಯೋದ್ರಿಂದ ಈ ರೀತಿಯಾಗಿ ಸಮಗ್ರವಾಗಿ ನಾವು ಎಲೆ ಸುಳ್ಳಿ ಕೀಟನ ನಿಯಂತ್ರಣ ಮಾಡ್ಬೋದು. ಸೇಮ್ ಇದೇ ಕ ಇದೇ ಒಂದು ತಾಂತ್ರಿಕ ಪದ್ಧತಿನ ನಾವು ಬಿಹಾರ್ ಕಂಬಳಿ ಕೀಟ ಅದನ್ನು ಕಾಣಿಸುತ್ತೆ ಅಲ್ವಾ? ಕೆಲವು ಭಾಗದಲ್ಲಿ ಕಂಬಳಿ ಹುಳ ಎಲೆ ಕೆಳಭಾಗದಲ್ಲೇ ಮೊಟ್ಟೆ ಇಟ್ಬಿಟ್ಟು ಒಂದು ಒಂಬೈನೂರಿಂದ ಸಾವಿರ ಅಷ್ಟು ಮೊಟ್ಟೆಗಳು ಮರಿಯಾಗಿ ಅವೇನಾದರೂ ನಾಲ್ಕನೇ ಅಂತ ದಾಟ್ತು ಅಂದರೆ ತೋಟ ತುಂಬ ಓಡಾಡ್ಕೊಂಡು ಮೇಯ್ತಿರ್ತವೆ ಸ್ವಪ್ನ, ಒಂಥರ ಹಸು ಮೇಯ್ದಂಗೆ ಆಗ್ತೈತೆ. ಅದಕ್ಕೆ ನಾವು ಪ್ರಾರಂಭದಲ್ಲೇ ಎಲೆ ಕೆಳಭಾಗದಲ್ಲಿ ಮೊಟ್ಟೆ ಹಂತದಲ್ಲೇ ಹುಡಿಕೊಂಡು ನಾವು ಅದನ್ನು ಬೆಂಕಿಗೆ ಹಚ್ಚಿ ಸಾಯಿಸಿದ್ರೆ ಬಿಹಾರಿ ಕ್ಯಾಟರ್ಪಿಲ್ಲರ್, ಬಿಹಾರಿ ಕಂಬಳಿ ಕೀಟನ ಪ್ರಾರಂಭದಲ್ಲೇ ನಿಯಂತ್ರಣ ಮಾಡ್ಬೋದು. ನಾವೇನಾದರೂ ಹೊಲದ ಕಡೆ ಸರಿಯಾಗಿ ಹೋಗ್ದಂಗೆ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂದರೆ, ಅಲ್ಲ, ನಮಗೆ ಸಿಂಪ್ಟಮ್ಸ್ ಗೊತ್ತಾಗ್ಬಿಡುತ್ತೆ. ಎಲೆ ಸಿಲ್ಲು ಎಲೆ ಇದು ಯಾವುದು ಬಿಹಾರ್ ಕಂಬಳಿ ಕೀಟ ಕ್ಲೀನಾಗೆ ಎಲೆನ ಮೇಲಿರೋ ಹಸಿರಂಶ ಎಲ್ಲ ತಿಂದ್ಬಿಟ್ಟು ಜಾಲರ ಥರ ಯಾವಾಗ ಮಾಡುತ್ತೋ ಅಂತ ಏನಾದರೂ ಒಂದು ಎರಡು ಗಿಡ ಹಿಪ್ಪನೇರಳೆ ತೋಟದಲ್ಲಿ ಕಾಣಿಸ್ತು ಅಂದರೆ ಇಮ್ಮಿಡಿಯೇಟಾಗಿ ನಾವು ತೋಟ ಪೂರ್ತಿ ಓಡಾಡಿ ಎಲೆ ಕೆಳಭಾಗದಲ್ಲಿ ಎಲ್ಲೆಲ್ಲಿ ಇಟ್ಟಿದೆ ಅಂತ ಹುಡ್ಕಾಡಬೇಕು. ಒಂದು ಎರಡು ಗಿಡದಲ್ಲಿ ಕಾಣಿಸಿದ್ರೆ ಸಾಕು, ಇಮ್ಮಿಡಿಯೇಟು ನಾವು ಕಾರ್ಯಪ್ರವೃತ್ತರಾಗಬೇಕು. ಓ, ಇದು ಇಲ್ಲಿ ಇನ್ನೂ ಎಷ್ಟು ತೋಟದಲ್ಲಿ ಎಲ್ಲೆಲ್ಲಿ ಇಟ್ಟಿದೆ ಅಂತ ಹುಡುಕಿ ನಾವು ಮೊಟ್ಟೆ ಹಂತದಲ್ಲೇ ಇಲ್ಲ ಆಗಿನ್ನೂ ಚಾಕಿ ಆಗಿರುತ್ತಲ್ಲ ಆ ಹಂತದಲ್ಲೇ ನಾವು ಕಟ್ ಮಾಡಿ ಈ ಬಿಹಾರ್ ಕಂಬಳಿ ಕೀಟನ ಸುಟ್ಟಾಕಿದ್ರೆ ನಮಗೆ ಎಂಬತ್ತರಿಂದ ತೊಂಬತ್ತು ಭಾಗ ಅಲ್ಲೇ ನಿಯಂತ್ರಣ ಮಾಡ್ತೀವಿ.